ಮೊಟ್ಟ ಮೊದಲಿಗೆ ಹೇಳ್ಬೇಕಂತಂದ್ರೆ ಆಕ್ಚುಲಿ ನನಗೆ ಮಾತು ಬರ್ತಾ ಇಲ್ಲ, ಅಷ್ಟೊಂದು ಭಾವುಕನಾಗಿದ್ದೀನಿ. ಇವತ್ತು ಈ ಮೆಳ್ಳಿಕೇರಿ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ತಾವು ತೋರಿಸಿರುವಂತಹ ಪ್ರೀತಿ ಅಭಿಮಾನಕ್ಕೆ ನಾನು ಸೋತೆ. ಇವತ್ತು ಒಂದೇ ಒಂದು ಮಾತು ಹೇಳ್ಬೇಕಂತಂದ್ರೆ, ಜೀವನದಲ್ಲಿ ನಾನೇನು ಗಳಿಸಿನ ಬಿಟ್ಟಿನ ಗೊತ್ತಿಲ್ಲ, ಆದರೆ ಇವತ್ತು ಈ ಮೆಳ್ಳಿಕೇರಿ ಗ್ರಾಮದ ಜನರ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸ ಒಂದೇನು ಗಳಿಸಿನಿ, ಅದಕ್ಕೆ ಇವತ್ತೊಂದು ನನ್ನ ಜೀವನ ಹುಟ್ಟಿದ್ದು ಸಾರ್ಥಕ ಆಯ್ತು ಅನ್ನುವಂಥ ಮಾತನ್ನ. ಕೊನೆಯ ಗ್ರಾಮ, ಸಣ್ಣ ಗ್ರಾಮ ಆದರೂ ಕೂಡ ಈ ಗ್ರಾಮದ ಜನರ ಹೃದಯ, ಅವರ ಹೃದಯ ಮಿಡಿತವನ್ನ ಇವತ್ತು ನೋಡಿ ನಾನು ನಿಜಕ್ಕೂ ಧನ್ಯನಾದೆ. ಇದಕ್ಕೆ ಪ್ರತೀಕ ರೂಪವಾಗಿ ಈ ಗ್ರಾಮಕ್ಕೆ ತಮ್ಮ ಸೇವೆಯನ್ನ ನಾನು ಎಷ್ಟು ಮಾಡಿದರೂ ಅದು ಕಡಿಮೆ ಅಂತ ನನ್ನ ಭಾವನೆ. ಹೀಗಾಗಿ ನಿಮ್ಮ ಈ ಊರಿನ ಮಗನಾಗಿ, ನಿಮ್ಮ ಅಣ್ಣ ತಮ್ಮನಾಗಿ ಈ ಗ್ರಾಮಕ್ಕೆ ಇಲ್ಲಿವರೆಗೆ ಯಾರು ಕೊಡದೇ ಇರುವಂತಹ ಕೊಡುಗೆಯನ್ನ ಕೊಟ್ಟು ನನ್ನ ಒಂದು ಜೀವನವನ್ನ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗ್ರಾಮಸ್ಥರು ಬಹಳಷ್ಟು ಒಗ್ಗಟ್ಟಿನಿಂದ ಲಕ್ಷ್ಮೀದೇವಿ ಜಾತ್ರೆಯ ಮಹೋತ್ಸವನ್ನ ಅತ್ಯಂತ ವಿಜೃಂಭಣೆಯಿಂದ, ವೈಭವದಿಂದ ಆಚರಣೆಯನ್ನ ಮಾಡಿದ್ದು ನಿಜಕ್ಕೂ ಸಂತೋಷ ವಿಷಯ. ಇವತ್ತು ಏನು ತಾವು ಇಷ್ಟೊಂದು ಆಧ್ಯಾತ್ಮಿಕ ಭಾವನೆಯಿಂದ ಆ ತಾಯಿ ಲಕ್ಷ್ಮೀದೇವಿ ಜಾತ್ರೆಯನ್ನ, ಊಕಳೆಯನ್ನ ಉಡಿ ತುಂಬುವುದರ ಮುಖಾಂತರ ತಾವೇನು ಭಕ್ತಿಯಿಂದ ಏನ್ ನೆರವೇರಿಸ್ತಾ ಇದ್ದೀರಿ, ಇದಕ್ಕೆ ಕಾಲ ಕಾಲಕ್ಕೆ ಮಳೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರ್ದ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಈ ಗ್ರಾಮದಲ್ಲಿ ತಾವು ಏನೇ ಒಂದು ಕಾರ್ಯಕ್ರಮ ಮಾಡ್ರಿ, ಏನೇ ಜಾತ್ರೆ, ಹಬ್ಬ, ಹುಣ್ಣಿಮೆ ಏನೇ ಮಾಡಿದ್ರು ಕೂಡ ಸಂಪೂರ್ಣ ಸೇವೆ, ನನ್ನ ಸೇವೆ ಈ ಗ್ರಾಮದಲ್ಲಿ ಇರ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಂಧುಗಳೇ, ಇವತ್ತು ಮೆಳ್ಳಿಕೇರಿ ಗ್ರಾಮದಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೀವಿ. ಇವತ್ತು ಈ ಗ್ರಾಮಕ್ಕೆ ಬೇಕಾಗಿರುವ ಅತ್ಯವಶ್ಯಕತೆ ಇರುವಂತಹ ಈ ರಂಗಮಂದಿರವನ್ನು ಬೇಕಂತ ಕೇಳಿದರೆ, ಇವತ್ತೇ ನಾನು ಹೇಳಿದೆ, ಇದಕ್ಕೆ 5 ಲಕ್ಷ ರೂಪಾಯಿ ಅನುದಾನವನ್ನ ಶಾಸಕರ ಅನುದಾನದಲ್ಲಿ ಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತಂದ್ರೆ ಸಾಮಾಜಿಕ ನಾಟಕದ ಒಂದು ರಂಗಭೂಮಿ ಇವತ್ತಿನ ಈ ರಂಗಭೂಮಿ ಪ್ರಚಲಿತ ಮಾಧ್ಯಮ ಅಲ್ಲಿ ರಂಗಭೂಮಿ ಬಹಳಷ್ಟು ಅವಶ್ಯಕತೆ ಇರುವುದರಿಂದ ಅದನ್ನ ಅತಿ ಶೀಘ್ರದಲ್ಲಿ ನಿರ್ಮಾಣ ಮಾಡಿಕೊಡುವಂತ ಕೆಲಸವನ್ನ ನಾನು ಖಂಡಿತವಾಗ್ಲೂ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಸುಮಾರು 10 ಲಕ್ಷ ರೂಪಾಯಿ ಅನುದಾನವನ್ನು ಕೇಳಿದ್ದಾರೆ. ಅದನ್ನು ಕೂಡ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ 10 ಲಕ್ಷ ರೂಪಾಯಿ ಅನುದಾನವನ್ನ ಖಂಡಿತವಾಗ್ಲೂ ಇದೇ ತಿಂಗಳು ನಾನು ಮಾಡಿಸಿಕೊಡ್ತೇನೆ ಅಂತಕ್ಕಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.
ಬಹುದಿನಗಳ ಕಾಮಗಾರಿ ನೆಲೆಗೆ ಬಿದ್ದಂತ ಈ ಒಂದು ರಸ್ತೆ, ಮೆಳ್ಳಿಕೇರಿ ಮುಖ್ಯ ರಸ್ತೆ, ಅದಕ್ಕೆ ಈಗಾಗಲೇ ಸುಮಾರು 1 ಕೋಟಿ 10 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ. ಟೆಂಡರ್ ಅನ್ನ ಕರೆದ್ರ ಮುಖಾಂತರ ಅತಿ ಶೀಘ್ರದಲ್ಲಿ ಭೂಮಿ ಪೂಜೆಯನ್ನ ಮಾಡಿ ಒಂದು ಅತ್ಯುತ್ತಮವಾದಂತಹ ರಸ್ತೆ ನಿರ್ಮಾಣ ಮಾಡಿಕೊಳ್ಳುವಂತ ವ್ಯವಸ್ಥೆಯನ್ನ ಖಂಡಿತವಾಗ್ಲೂ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಹಲವಾರು 10 ವರ್ಷಗಳಿಂದ ಕ್ಷೇತ್ರದಲ್ಲಿ ಸಮಾಜ ಸೇವೆಯನ್ನ ಮಾಡ್ತಾ ಬಂದಿದ್ದೀನಿ. ಇವತ್ತು ರಾಜಕೀಯಕ್ಕಿಂತ ಹೆಚ್ಚು ಸಮಾಜ ಸೇವೆಯನ್ನ ಮಾಡೋದ್ರ ಮುಖಾಂತರ ಇವತ್ತು ಇತಿಹಾಸದಲ್ಲಿ ಏನಾದರೂ ಬರೋಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದೀನಿ. ಇವತ್ತು ಗ್ರಾಮೀಣ ಮಟ್ಟದ ಅನೇಕ ಕಲೆಗಳಾದಂತಹ ನಾಟಕಗಳಿರ್ಬೋದು, ಭಜನಾ ಸ್ಪರ್ಧೆಗಳಾಗಿರ್ಬೋದು, ಯುವಕರಿಗೆ ಕ್ರೀಡೆಗಳಾಗಿರ್ಬೋದು, ಬಡ ಹೆಣ್ಣು ಮಕ್ಕಳ ಕಲ್ಯಾಣಕ್ಕಾಗಿ ಆರ್ಥಿಕ ಸಹಾಯ ಇರ್ಬೋದು, ಇವೆಲ್ಲವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ. ನಾನು ಇವತ್ತು ಲಕ್ಷ್ಮೀದೇವಿ ಸನ್ನಿಧಿಯ ಮುಂದೆ ಇವತ್ತು ಪ್ರಮಾಣ ಮಾಡಿ ಹೇಳ್ತೀನಿ, ಈ ಸೇವೆಯನ್ನ ನನ್ನ ಉಸಿರು ಇರುವವರೆಗೂ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನನ್ನ ಸವದತ್ತಿಯ ನಮ್ಮ ಕ್ಷೇತ್ರದ ಜನತೆಯ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆ ಅಂತ ಭಾವಿಸ್ತೀನಿ. ಯಾವುದೇ ಒಂದು ಜಾತಿ ಭೇದ ಪಂಥ ನೋಡದೆ ನನಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ತಾವು ಆಶೀರ್ವಾದವನ್ನು ಮಾಡಿ ಒಂದು ದೊಡ್ಡ ಸ್ಥಾನಕ್ಕೆ ನನಗೆ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದೀರಿ. ಇದಕ್ಕೆ ಈ ನನ್ನ ಕ್ಷೇತ್ರದ ಜನತೆಯ ಒಂದು ಮುಗ್ಧತೆ, ಈ ಒಂದು ಅವರ ಒಂದು ಸಹೃದಯನ್ನ ನಾನು ಎಷ್ಟು ಹೇಳಿದ್ರು ಅದು ಕಡಿಮೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಈ ಕ್ಷೇತ್ರದ ಜನತೆಯ ಒಂದು ಅಭಿವೃದ್ಧಿಗಾಗಿ, ಕ್ಷೇತ್ರದ ಜನತೆಯ ಒಳಿತಿಗಾಗಿ ಹಗಲಿರುಳು ಶ್ರಮಿಸಿ ಕಂಕಣಬದ್ಧನಾಗಿ ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಪ್ರಾಂಜಲ ಮನಸ್ಸಿನಿಂದ ನಿರಂತರವಾಗಿ ಮಾಡ್ತೀನಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ರಾತ್ರಿ ಬೆಂಗಳೂರಿಗೆ ಕಾರಣಾಂತರದಿಂದ ನನ್ನ ಸಂಸಾರ ಸಮೇತ ಆಯಿತು. ಇವತ್ತು ಬಂದಂತ ಸಂದರ್ಭದಲ್ಲಿ ಈ ಲಕ್ಷ್ಮೀದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ರೋಡ್ ಅಂತ ಅದನ್ನು 5 ಕೋಟಿ ರೂಪಾಯಿ ಆಲ್ರೆಡಿ ಗ್ರಾಂಟ್ ಕೂಡ ಆಗಿದೆ. ಅದನ್ನು ಕೂಡ ಈ ಒಂದು ಅತಿ ಶೀಘ್ರದಲ್ಲಿ ಟೆಂಡರ್ ಕರೆದ್ರ ಮುಖಾಂತರ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಮಾಡಿಕೊಡುವಂತ ವ್ಯವಸ್ಥೆಯನ್ನ ಖಂಡಿತವಾಗಲೂ ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಕಾಲ ಕಾಲಕ್ಕೆ ಒಳ್ಳೆ ಮಳೆಯಾಗಿ ಮಳೆಗೆ ಒಳ್ಳೆ ಬೆಳೆ ಬಂದು ಎಲ್ಲ ರೈತರ ಮುಖದಲ್ಲಿ.